ಎಸ್, ಮೊದಲನೇ ಪ್ರಶ್ನೆ ನೋಡೋಕ್ಕಿಂತ ಮೊದಲು ನೋಡ್ರೆ, ಇದು ನವೋದಯ ಸೈನಿಕ್ ಸ್ಕೂಲು ಹಾಗೆ ಟಿ ಇ ಟಿ ಪ್ರಶ್ನೆ ಪತ್ರಿಕೆ ಒಂದರ ಒಂದು ಸ್ವಲ್ಪ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಇದ್ದೇನೆ ರೀ. ಮಾದರಿ ಪ್ರಶ್ನೆ ಪತ್ರಿಕೆಗಳು. ಆರು ಬಾಹುಗಳನ್ನು ಹೊಂದಿರುವಂತಹ ಆಕೃತಿಯನ್ನು ನಾವೇನು ಕರಿತೇವೆ ರೀ? ಷಡ್ಭುಜ ಆಕೃತಿ ಅಂತ ಕರಿತಾ ಇದ್ದೇವೆ. ಆಪ್ಷನ್ ಬಿ ಷಡ್ಭುಜಾಕೃತಿ. ನಲವತ್ತೆರಡನೇದು ಮೊತ್ತ ಏಳು. ಸೊ ಅರ್ಥ ಮಾಡ್ಕೊಳ್ರಿ, ಮೊತ್ತ ಏಳು ಆಗ್ಯದಪ್ಪ ಅಂದ್ರೆ ಎರಡು ಎ ಮತ್ತು ಬಿ ಎರಡು ಸಂಖ್ಯೆ ಅದಾವ ಅಂದ್ರೆ ಈ ಎರಡೂ ಸಂಖ್ಯೆಗಳ ವ್ಯತ್ ಎರಡೂ ಮೈನಸ್ ಆದಾಗ ಮಾತ್ರ ಏನಾಗುತ್ತಾ ಮೊತ್ತ ಏಳು ಆಗ್ತದ. ಅಂದ್ರೆ ನೋಡ್ರಿ, ಬೇಕಾದ್ರೆ ಮೈನಸ್ ಮೂರು ಪ್ಲಸ್ ಇಂಟು ಮೈನಸ್ ಮೈನಸ್, ಎರಡೂ ಸಂಖ್ಯೆ ಒಂದೇ ಚಿಹ್ನೆ ಇದ್ದರೆ ಕೂಡಿಸಿ ಅದೇ ಚಿಹ್ನೆಯನ್ನು ಇಡಬೇಕು. Option A. ನಲವತ್ತ್ಮೂರನೇದು ಕೆಳಗಿನಗಳಲ್ಲಿ ಯಾವುದು ಆವೃತ್ತ ಆಕೃತಿ ಆಗಿದೆಪ್ಪ ಅಂದ್ರೆ ಸಿ ವೃತ್ತ. ಇನ್ನು ನಲವತ್ತ ನಾಲ್ಕನೇ ಪ್ರಶ್ನೆ, ಜೀರೋ ಪಾಯಿಂಟ್ ಆರು ಐದು ಏಳು ರ ಸ್ಥಾನ ಬೆಲೆ ಮತ್ತು ಮುಖಬೆಲೆಗಳ ಮೊತ್ತ. ನೋಡ್ರಿ, ಐದರ ಮುಖಬೆಲೆ ಎಷ್ಟು? ಐದು. ಇದರ ಸ್ಥಾನ ಬೆಲೆ ಸ್ಥಾನ ಬೆಲೆ ಐದು ನೂರಾಂಶ. ಇದನ್ನು ಭಿನ್ನ ದಶಮಾಂಶ ರೂಪದಲ್ಲಿ ಬರೆದಾಗ ಜೀರೋ ಬಿಂದು ಜೀರೋ ಐದು. ಸೊ ಮೊತ್ತ ಎಷ್ಟಾಗುತ್ತೆ ಅಂದರೆ ಐದು ಬಿಂದು ಜೀರೋ ಐದು. ಸರಿಯಾದ ಉತ್ತರ ಆಪ್ಷನ್ ಡಿ. ನಲವತ್ತೈದನೇ ಪ್ರಶ್ನೆ, ಆರು ಪ್ಲಸ್ ಚೌಕವರ್ಣ ಪ್ಲಸ್ ಎರಡು ಮೂರು ಪ್ಲಸ್ ಕಂಸ ಕಂಸ ಎಂಟು ಪ್ಲಸ್ ಎಂಟು ತಲೆ ಮೇಲೆ ಬಾರಿದೆ ಭಾಗಲೆ ಎರಡು ಮೈನಸ್ ಎರಡು ಪುಷ್ಪಾವರಣ ಪ್ಲಸ್ ಎರಡು ಆರು ಪ್ಲಸ್ ಚೌಕವರ್ಣನ ಹಾಕೋಣ ಪ್ಲಸ್ ಪುಷ್ಪವರ್ಣ ಮೂರು ಪ್ಲಸ್ ಕಂಸ ಎಂಟು ಪ್ಲಸ್ ಎಂಟು ಮೊದಲು ನಾವು ಮಾಡ್ಬೇಕು, ಯಾಕೆ ತಲೆ ಮೇಲೆ ಬಾರ ಐತ್ರಿ, ಭಾಗಾಕಾರ ಮಾಡಬೇಡ್ರಿ. ಎಂಟು ಪ್ಲಸ್ ಎಂಟು ಹದಿನಾರು ಭಾಗಲೆ ಎರಡು ಕಂಸ ಮೈನಸ್ ಎರಡು ಪ್ಲಸ್ ಎರಡು ಚೌಕವರ್ಣ ಆರು ಪ್ಲಸ್ ಚೌಕವರ್ಣ ಎರಡು ಪ್ಲಸ್ ಪುಷ್ಪವರ್ಣ ಎರಡು ಪ್ಲಸ್ ಮೊದಲು ಕಂಸಗಳನ್ನು ಬಿಡಿಸೋಣ. ಎರಡು ಎಂಟ್ಲೆ ಹದಿನಾರು ಎಂಟು ಮೈನಸ್ ಎರಡು ಪ್ಲ ಏನು ರೀ, ಆಮೇಲೆ ಪುಷ್ಪವರ್ಣ ಪ್ಲಸ್ ಎರಡು ಚೌಕವರ್ಣ ಆರು ಪ್ಲಸ್ ಚೌಕವರ್ಣ ಎರಡು ಪ್ಲಸ್ ಪುಷ್ಪವರ್ಣ ಎರಡು ಪ್ಲಸ್ ಎಂಟು ಸಾರಿ ಮೂರು ಇದೆ ರೀ, ಸಾರಿ ರೀ ಮೂರು ಪ್ಲಸ್ ಎಂಟು ಹನ್ನೊಂದು, ಹನ್ನೊಂದರಲ್ಲಿ ಎರಡು ಕಳೆದ್ರೆ ಎಷ್ಟು ರೀ? ಒಂಬತ್ತು ಪ್ಲಸ್ ಎರಡು ಆರು ಪ್ಲಸ್ ಹದಿಮೂರು ಆಗುತ್ತಾ. ಹದಿಮೂರು ಪ್ಲಸ್ ಆರು ಎಷ್ಟಾಯಿತು? ಹತ್ತೊಂಬತ್ತು. ಸೊ ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ಅದಾದಮೇಲೆ ಅತ್ಯಂತ ಚಿಕ್ಕ ಪೂರ್ಣ ಸಂಖ್ಯೆ ನಲವತ್ತಾರನೇದು ಯಾವುದಪ್ಪ ಅಂದರೆ ಒಂದು.
ಅತ್ಯಂತ ಪೂರ್ಣ ಚಿಕ್ಕ ಸಂಖ್ಯೆ, ಅತ್ಯಂತ ಸ್ವಾಭಾವಿಕ ಚಿಕ್ಕ ಸಂಖ್ಯೆ ಒಂದ್ರಿ. ಹಾಗಾದರೆ ಪೂರ್ಣ ಸಂಖ್ಯೆ ಯಾವುದಪ್ಪ ಅಂದ್ರೆ ಜೀರೋ. ಸ್ವಾಭಾವಿಕ ಸಂಖ್ಯೆ ಅಂದಾಗ ಒಂದು ಬರ್ತದೆ, ಪೂರ್ಣ ಸಂಖ್ಯೆ ಜೀರೋನ ಒಳಗೊಂಡಿರ್ತದೆ. ಹೀಗಾಗಿ ಅತ್ಯಂತ ಚಿಕ್ಕ ಪೂರ್ಣ ಸಂಖ್ಯೆ ಒಂದಲ್ರಿ ಜೀರೋ. ಆಮೇಲೆ ಅತ್ಯಂತ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಎರಡು, ಅತ್ಯಂತ ಚಿಕ್ಕ ಭಾಜ್ಯ ಸಂಖ್ಯೆ ಎಷ್ಟು? ನಾಲ್ಕು, ಅತ್ಯಂತ ಚಿಕ್ಕ ಬೆಸ ಸಂಖ್ಯೆ ಒಂದು. ಎಸ್, ನೆಕ್ಸ್ಟ್ ನೋಡೋಣ ನಲವತ್ತೇಳನೇ ಪ್ರಶ್ನೆ. ಒಂದು ಫ್ರಾಕ್ ಹೊಲಿಯಲು ಮೂರು ಮೀಟರ್ ಎಂಬತ್ತು ಸೆಂಟಿಮೀಟರ್ ಬೇಕಾಗಿದೆ. ಒಟ್ಟು ಬಟ್ಟೆ ಬೇಕು. ಅದೇ ಅಳತೆಯ ಹದಿನೈದು ಫ್ರಾಕ್. ಮೊದಲು ಇದನ್ನು ಪೂರ್ತಿ ಬರ್ಕೋತೀನಿ ರೀ. ಮೂರು ಬಿಂದು ಎಂಟು ಮೀಟರ್ ಅಂತ ಬರ್ಕೋಬೋದು. ಇಂಟು ಹದಿನೈದು ಫ್ರಾಕ್ ಬೇಕಾಗ್ಯಾವ. ಹದಿನೈದು ಹದಿನೈದು ಸೊನ್ನೆಲೆ ಸೊನ್ನೆ, ಹದಿನೈದು ಎಂಟ್ಲೆ ನೂರ ಇಪ್ಪತ್ತು, ಹನ್ನೆರಡು ಉಳಿತು. ಹದಿನೈದು ಮೂರಲೆ ನಲವತ್ತೈದು ಪ್ಲಸ್ ಹನ್ನೆರಡು ಐವತ್ತೇಳು, ಬಿಂದುವಿನ ನಂತರ ಸ್ಥಾನ ಎರಡು. ಸೊ ಎಷ್ಟು ಮೀಟರ್ ಅಂದ್ರೆ ಐವತ್ತೇಳು ಮೀಟರ್. ಆಪ್ಷನ್ ಎ ಸರಿಯಾದ ಉತ್ತರ. ಇನ್ನು ನಲವತ್ತೆಂಟನೇ ಪ್ರಶ್ನೆ. ಒಂದು ಬಾಟಲಿಯಲ್ಲಿ ಬಾಟಲಿಯ ಗಾತ್ರ ಒಂಬೈನೂರು ಮಿಲಿಲೀಟರ್ ಆಗಿದೆ. ತೊಂಬತ್ತು ಲೀಟರ್ಗಳಷ್ಟು ನೀರಿರುವ ಒಂದು ಟ್ಯಾಂಕಿನಿಂದ ಅಂತಹ ಎಷ್ಟು ಬಾಟಲ್ ಬೇಕು? ನೋಡಿರಿ, ತೊಂಬತ್ತು ಲೀಟರನ್ನು ಮಿಲಿ ಲೀಟರ್ ತರಬೇಕು. ತೊಂಬತ್ತು ಇಂಟು ಒಂದು ಸಾವಿರ ಈಕ್ವಲ್ ಟು ತೊಂಬತ್ತು ಸಾವಿರ ಮಿಲಿ ಲೀಟರ್ ಆಯಿತು. ಬಾಗಲೇ ಒಂಬೈನೂರು ಮಿಲಿ ಲೀಟರ್ ಹೊಂದಿರ್ತದೆ. So milli litre milli litre cancel ಮಾಡ್ಬೋದು. ಎರಡು ಜೀರೋ ಎರಡು ಜೀರೋ ತೊಂಬತ್ತು ಸಾವಿರ, ಸಾರಿ ಎರಡು ಜೀರೋ ಒಂಬತ್ತೊಂದಲೇ ಒಂಬತ್ತೊಂದಲೇ ನೂರು. ಹಾಗಾದರೆ ಎಷ್ಟು ಬಾಟಲ್ಗಳು ಬೇಕು? ನೂರು ಬಾಟಲ್ಗಳು ಬೇಕು. Option D. ಇನ್ನು ನಲವತ್ತೊಂಬತ್ತನೇದು, ಒಂದು ಆಯತದ ಅಗಲವು ಅದರ ಉದ್ದದ ಅರ್ಧದಷ್ಟಿದೆ. ಆದರೆ ಅದರ ಉದ್ದ ಹತ್ತು ಸೆಂಟಿಮೀಟರ್ ಆದರೆ, ಉದ್ದ ಹತ್ತು ಸೆಂಟಿಮೀಟರ್ ಆಯಿತು ಅಂದರೆ ಅಗಲ ಅದರ ಅರ್ಧದಷ್ಟು ಅಂದರೆ ಐದು ಸೆಂಟಿಮೀಟರ್ ಆಗುತ್ತೆ. ಅದರ ವಿಸ್ತೀರ್ಣ ಕೇಳ್ಯಾನ. ಆಯತದ ವಿಸ್ತೀರ್ಣ ಗೊತ್ತಿರಬೇಕು, ಉದ್ದ ಇಂಟು ಅಗಲ. ಹಾಗಾದ್ರೆ ಹತ್ತು ಇಂಟು ಐದು, ಹತ್ತೈದಲೇ ಐವತ್ತು ಚದರ ಸೆಂಟಿಮೀಟರ್. Option B. Next ಐವತ್ತನೇ ಪ್ರಶ್ನೆ. ಹದಿನೈದು ರೂಗೆ ಒಂದು ಕೆ ಜಿನಂತೆ ಇಪ್ಪತ್ತೈದು ಕಿಲೋಗ್ರಾಮ್ ಗೋಧಿಯನ್ನು ಕೊಂಡನು. ನೋಡ್ರಿ, ಹದಿನೈದು ರೂಪಾಯಿಗೆ ಒಂದು ಕೆ ಜಿ ಅಂದರೆ ಇಪ್ಪತ್ತೈದು ಕೆ ಜಿಗೆ ಎಷ್ಟಾಗುತ್ತೆ? ಇಪ್ಪತ್ತೈದು ಐದಲೇ ಒಂದು ನೂರ ಇಪ್ಪತ್ತೈದು, ಹನ್ನೆರಡು ಉಳಿತ. ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು ಒಂದು ಹನ್ನೆರಡು ಮೂವತ್ತೇಳು, ಹೌದ್ರಿ, ಮೂವತ್ತೇಳು. ನೆಕ್ಸ್ಟ್ ಕೊಂಡು ಇಪ್ಪತ್ತೈದು ರು ಸಾಗಾಣಿಕೆ ಖರ್ಚು ಪ್ಲಸ್ ಇಪ್ಪತ್ತೈದು, ಹಾಗಾದರೆ ಟೋಟಲ್ ಎಷ್ಟಾಯ್ತು ರೀ? ನಾಲ್ಕುನೂರು ರೂಪಾಯಿ ಆಯಿತು. ಖರ್ಚು ಮಾಡಿ ಹದಿನೇಳು ರೂಗೆ ಒಂದು ಕೆ ಜಿ ಅಂತ ಮಾರಿದ್ದಾರೆ. ಇದು ಕೊಂಡ ಬೆಲೆ. ಇನ್ನು ಹದಿನೇಳು ರೂಪಾಯಿದಂಗೆ ಇಪ್ಪತ್ತೈದು ಕೆ ಜಿ ಮಾರಾಟ ಮಾಡ್ತಾನೆ. ಎಷ್ಟು ರೂಪಾಯಿ ಅಂದರೆ ಹದಿನೇಳು ರೂಪಾಯಿ ಹಂಗೆ. ಹಾಗಾದರೆ ಇಪ್ಪತ್ತೈದು ಏಳೇ ಒಂದು ನೂರ ಎಪ್ಪತ್ತೈದು ಆಗುತ್ತೆ. ಸೊ ಎಷ್ಟು ಉಳೀತು? ಹದಿನೇಳು ಉಳೀತು. ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು, ಹದಿನೇಳು ಪ್ಲಸ್ ಇಪ್ಪತ್ತೈದು ಮಾಡಿದಾಗ ನಲವತ್ತೆರಡು ಆಯಿತು, ನಾಲ್ಕುನೂರ ಇಪ್ಪತ್ತೈದು. ಸೊ ಮಾರಿದ ಬೆಲೆ ಹೆಚ್ಚಾಯಿತು, ಹಾಗಾದರೆ ಲಾಭ ಆಗ್ತದ. ಮಾರಿದ ಬೆಲೆ ಮೈನಸ್ ಕೊಂಡ ಬೆಲೆ, ಮಾರಿದಾಗ ಎಷ್ಟು ರೂಪಾಯಿ ಲಾಭ ಆಯಿತು? ಇಪ್ಪತ್ತೈದು ರೂಪಾಯಿ ಲಾಭ ಆಯಿತು. ಸೊ ಸರಿಯಾದ ಉತ್ತರ ಆಪ್ಷನ್ ಡಿ ಆಗಿದೆ. ನೆಕ್ಸ್ಟ್ ಐವತ್ತೊಂದನೇ ಪ್ರಶ್ನೆ. ಐವತ್ತ ಒಂದನೇ ಪ್ರಶ್ನೆ ಹೀಗಿದೆ ನೋಡ್ರಿ. ಏನಿದೆ? ಒಂದು ಪಾತ್ರೆಯಲ್ಲಿ ಎರಡು ಮೂರಾಂಶರಷ್ಟು ನೀರಿದೆ. ಅಂದರೆ ಒಂದು ಪಾತ್ರೆಯಲ್ಲಿ ಮೂರು ಭಾಗ ಮಾಡ್ಯಾನ, ಆ ಮೂರು ಭಾಗದಾಗ ಎರಡು ಭಾಗ ನೀರೈತಿ. ಇದು ಪೂರ್ತಿಯಾಗಿ ತುಂಬಲು ಹದಿನೈದು ಲೀಟರ್ ನೀರು ಬೇಕು. ಅಂದರೆ ಇನ್ನೂ ಒಂದು ಭಾಗ ತುಂಬಬೇಕೈತಿ, ಒಂದು ಭಾಗಕ್ಕೆ ಹದಿನೈದು ಲೀಟರ್ ನೀರು ಬೇಕು. ಹಾಗಾದರೆ ಆ ಪಾತ್ರೆಯ ಒಟ್ಟು ನೀರು ಎಷ್ಟು ಐತಿ? ಒಂದು ಭಾಗಕ್ಕೆ ಹದಿನೈದು ಲೀಟರ್ ಅಂದರೆ ಸೊ ಮೂರು ಭಾಗ ಮಾಡ್ಯಾನ, ಮೂರು ಭಾಗಕ್ಕೆ ಎಷ್ಟು ಲೀಟರ್ ಆಗತ್ತೆ? ಹದಿನೈದು ಇಂಟು ಮೂರು ಈಕ್ವಲ್ ಟು ನಲವತ್ತೈದು ಲೀಟರ್. ಸೊ ಆಪ್ಷನ್ ಡಿ ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಐವತ್ತ ಎರಡನೇ ಪ್ರಶ್ನೆಯನ್ನು ನೋಡಿದಾಗ ಏನಿದೆ? ಎರಡು ಲಕ್ಷ ಐವತ್ತಾರು ಸಾವಿರದ ಏಳ್ನೂರ ತೊಂಬತ್ತೆಂಟರಲ್ಲಿ ಐದರ ಸ್ಥಾನ ಬೆಲೆ, ಐವತ್ತೆರಡನೇದು ಐದರ ಸ್ಥಾನ ಬೆಲೆ ಎಷ್ಟೈತಿ? ಐವತ್ತು ಸಾವಿರ ಐತಿ. ಇನ್ನು ಹೇಳ್ತಾನೆ ನೋಡ್ರಿ, ಹತ್ತು ಸಾವಿರದ ಎರಡರ ಹಿಂದಿನ ಸಂಖ್ಯೆ, ಹತ್ತು ಸಾವಿರದ ಎರಡರ ಹಿಂದಿನ ಸಂಖ್ಯೆ ಹತ್ತು ಸಾವಿರದ ಒಂದು ಗಿಂತ ಒಂದು ಕಡಿಮೆ ಅಂದರೆ ಒಂದು ಮೈನಸ್ ಮಾಡೋಣ, ಎಷ್ಟು ಉಳಿತದ್ರಿ? ಹತ್ತು ಸಾವಿರ ಉಳೀತು. ಇದರಿಂದ ಭಾಗಿಸಿದಾಗ ಸಿಗುವ ಉತ್ತರ ಹತ್ತು ಸಾವಿರ, ನಾಲ್ಕು ಜೀರೋ ನಾಲ್ಕು ಜೀರೋ. ಹಾಗಾದರೆ ಎಷ್ಟು ಉಳಿತದ್ರಿ? ಐದು ಉಳಿತದೆ. ಸರಿಯಾದ ಉತ್ತರ ಎಷ್ಟು? ಐದು. ಇನ್ನು ಐವತ್ತ ಮೂರನೇ ಪ್ರಶ್ನೆ, ಹದಿನಾರು ಭಾಗಲೆ ಮಿಶ್ರ ಭಿನ್ನರಾಶಿಯನ್ನು ವಿಷಮ ಭಿನ್ನರಾಶಿ ತರ್ತೇನೆ ರೀ, ಏಳು ಆರು ಅಂಶ ಆಗುತ್ತಾ, ಪ್ಲಸ್ ಮೂವತ್ತ್ಮೂರು ಭಾಗಲೆ ಇದು ಕೂಡ ಏಳು ಆರು ಅಂಶ ಆಗುತ್ತಾ, ಈಕ್ವಲ್ ಟು ಮೂವತ್ತೊಂದು ಪೂರ್ಣ ಮೂವತ್ತು ಒಂದು ಭಾಗಲೆ ಎರಡಾಗುತ್ತೆ, ಪ್ಲಸ್ ಈ ಒಂದು ಖಾಲಿ ಇದ್ದಿದ್ದು ಎಕ್ಸ್ ಆಗಿರಲಿ, ಖಾಲಿ ಇದ್ದಿದ್ದು ಏನಾಗಿರಲಿ ರೀ? ಎಕ್ಸ್ ಆಗಿರಲಿ. ನೆಕ್ಸ್ಟ್ ಹದಿನಾರು ಭಾಗಾಕಾರ ಗುಣಾಕಾರ ಆಗುತ್ತಾ, ಆರು ಏಳು ಅಂಶ ಆಗುತ್ತಾ, ಪ್ಲಸ್ ಮೂವತ್ತ್ಮೂರು ಭಾಗಾಕಾರ ಗುಣಾಕಾರ ಆಗುತ್ತಾ, ಆರು ಏಳು ಅಂಶ ಆಗುತ್ತಾ, ಈಕ್ವಲ್ ಟು ಮೂವತ್ತೊಂದು ಭಾಗಲೆ ಎರಡು ಪ್ಲಸ್ ಎಕ್ಸ್. ಆರು ಏಳು ಅಂಶ ಸಾಮಾನ್ಯ ತೆಗೇನು, ಏನು ಉಳಿತದೆ? ಹದಿನಾರು ಪ್ಲಸ್ ಮೂವತ್ತ್ಮೂರು ಈಕ್ವಲ್ ಟು ಮೂವತ್ತೊಂದು ಎರಡು ಅಂಶ ಪ್ಲಸ್ ಎಕ್ಸ್ ಆಗುತ್ತಾ. ಆರು ಏಳು ಅಂಶ ಇಂಟು ನಲವತ್ತೊಂಬತ್ತಾಯಿತು, ಪ್ಲಸ್ ಇದ್ದಿದ್ದು ಈ ಕಡೆ ತಂದರೆ ಮೂವತ್ತೊಂದು ಎರಡು ಅಂಶ ಮೈನಸ್ ಆಗುತ್ತಾ, ಈಕ್ವಲ್ ಟು ಎಕ್ಸ್. ಏಳು ಒಂದಲೇ ಏಳು ಏಳೇ ನಲವತ್ತೊಂಬತ್ತು, ಆರು ಏಳೇ ನಲವತ್ತೆರಡು ಮೈನಸ್ ಮೂವತ್ತೊಂದು ಭಾಗಲೆ ಎರಡು ಈಕ್ವಲ್ ಟು ಎಕ್ಸ್. ಇಲ್ಲೇನಿಲ್ಲ ಅಂದರೆ ಎಷ್ಟು ಇರ್ತದೆ? ಒಂದು ಇರ್ತದೆ. ಲಸ ತೆಗ್ಯಾನ ಎರಡು ಬತ್ತು, ಎರಡಲೇ ಒಂದಲೇ, ಸೊ ಎಂಬತ್ನಾಲ್ಕು ಮೈನಸ್ ಮೂವತ್ತ ಒಂದು ನಾಲ್ಕರಾಗ ಒಂದು ಹೋದರೆ ಮೂರು, ಎಂಟರಾಗ ಮೂರು ಹೋದರೆ ಐದು, ಐವತ್ತ್ಮೂರು ಭಾಗಲೆ ಎರಡು, ಇಪ್ಪತ್ತಾರು ಎರಡಲೇ ಐವತ್ತೆರಡು, ಒಂದು ಉಳೀತು, ಇಪ್ಪತ್ತಾರು ಪೂರ್ಣಾಂಕ ಒಂದು ಎರಡು ಅಂಶ. ಸರಿಯಾದ ಉತ್ತರ ಆಪ್ಷನ್ ಎ ಆಗುತ್ತಾ. ನೆಕ್ಸ್ಟ್ ಪ್ರಶ್ನೆ, ಐವತ್ತ ನಾಲ್ಕನೇ ಪ್ರಶ್ನೆ. ಮೂರು ಸಾವಿರದ ಏಳ್ನೂರ ಸಾರಿ ಮೂವತ್ತೇಳು ಸಾವಿರದ ನಾಲ್ಕುನೂರ ಎಂಬತ್ತೆರಡು ಎಂಬ ಸಂಖ್ಯೆಯಲ್ಲಿ ಏಳು ಮತ್ತು ಎಂಟು ಸಂಖ್ಯೆಗಳನ್ನು ಅದಲು ಬದಲು ಮಾಡಿದರೆ ಹೊಸ ಸಂಖ್ಯೆ ಮತ್ತು ಮೂಲ ಸಂಖ್ಯೆಗಳ ವ್ಯತ್ಯಾಸ. ಇದು ಹೊಸ ಮೂಲ ಸಂಖ್ಯೆ, ಹೊಸ ಸಂಖ್ಯೆ ಏಳರಲ್ಲಿ ಎಂಟು ಬರೋಣ, ನಾಲ್ಕು ಎಂಟು ಜಾಗದಾಗ ಏಳು ಮಾಡೋಣ, ಇದು ಹೊಸ ಸಂಖ್ಯೆ. ಸೊ ದೊಡ್ಡದಷ್ಟು ಹೊಸ ಸಂಖ್ಯೆ ಆಗುತ್ತೆ. ಮೂವತ್ತೆಂಟು ಸಾವಿರದ ನಾಲ್ಕುನೂರ ಎಪ್ಪತ್ತೆರಡರಲ್ಲಿ ಮೂವತ್ತೇಳು ಸಾವಿರದ ನಾಲ್ಕುನೂರ ಎಂಬತ್ತೆರಡು ಕಳೆಯೋಣ. ಎರಡರಲ್ಲಿ ಎರಡು ಹೋದರೆ ಜೀರೋ, ಏಳರಲ್ಲಿ ಎಂಟು ಹೋಗಲ್ಲ, ಹದಿನೇಳರಲ್ಲಿ ಎಂಟು ಹೋದರೆ ಎಷ್ಟು ಉಳೀತದ? ಒಂಬತ್ತು, ಕೈಲ ಒಂದು. ಹದಿನಾಲ್ಕರಲ್ಲಿ ಐದು ಹೋದರೆ ಒಂಬತ್ತು, ಕೈಲ ಒಂದು. ಎಂಟರಲ್ಲಿ ಎಂಟು ಹೋದರೆ ಜೀರೋ, ಮೂರಲ್ಲಿ ಮೂರು ಹೋದರೆ ಜೀರೋ, ಒಂಬೈನೂರ ತೊಂಬತ್ತು. ಆಪ್ಷನ್ ಎ ಸರಿಯಾದ ಉತ್ತರ. ಇನ್ನು ಐವತ್ತೈದನೇದು, ಎರಡು ಮೂರು ಐದು ಹನ್ನೊಂದು ಹದಿಮೂರು, ಎರಡು ಮೂರು ಏಳು ಹನ್ನೊಂದು ಹದಿಮೂರು ಹತ್ತೊಂಬತ್ತು. ಏನು ಕೇಳ್ಯಾರ? ಮೋಸ ಕೇಳ್ಯಾರ ಅಂದ್ರೆ ಅರ್ಥ ಮಾಡ್ಕೊಂಡ್ರೆ ಎರಡರಲ್ಲೂ ಸಾಮಾನ್ಯ ಇರುವುದನ್ನು ಮಾತ್ರ ತೆಗಿಬೇಕು. ಸೊ ಎರಡು ಎರಡು ಮೂರು ಮೂರು ಏಳಿಲ್ಲ, ಹನ್ನೊಂದು ಹನ್ನೊಂದು ಮತ್ತು ಹದಿಮೂರು ಹದಿಮೂರು, ಎರಡು ಮೂರು ಹನ್ನೊಂದು ಹದಿಮೂರು, ಎರಡು ಮೂರು ಹನ್ನೊಂದು ಹದಿಮೂರು. ಆಪ್ಷನ್ ಡಿ ಸರಿಯಾದ ಉತ್ತರ. ಇನ್ನು ಐವತ್ತ ಐದನೇ ಐವತ್ತಾರನೇ ಪ್ರಶ್ನೆ, ಐವತ್ತ ಆರನೇ ಪ್ರಶ್ನೆ ನೋಡ್ರಿ, ಒಂದು ಒಂಬತ್ತಾಂಶ, ಐದು ಒಂಬತ್ತಾಂಶ, ನಾಲ್ಕು ಒಂಬತ್ತಾಂಶ, ಏಳು ಒಂಬತ್ತಾಂಶ ಏರಿಕೆ ಕ್ರಮದಲ್ಲಿ ಅರ್ಥ ಮಾಡ್ಕೊಳ್ರಿ. ಇಷ್ಟ ಐವತ್ತ ಒಂದನೇದ್ದ, ಛೇದಗಳು ಸಮ ಇದ್ದಾಗ ಅಂಶ ಚಿಕ್ಕದು ಚಿಕ್ಕದು, ಅಂಶ ದೊಡ್ಡದು ದೊಡ್ಡದು, ಛೇದಗಳು ಸಮ ಇದ್ದಾಗ. ಇನ್ನು ಅಂಶಗಳು ಸಮ ಇದ್ದಾಗ ಛೇದ ಚಿಕ್ಕದು ದೊಡ್ಡದು, ಅಂ ಛೇದ ದೊಡ್ಡದು ಚಿಕ್ಕದು ಉಲ್ಟಾ ಆಗ್ತದೆ. ಹಾಗಾದರೆ ಏರಿಕೆ ಕ್ರಮನ ಸ್ಥಾನದಿಂದ ದೊಡ್ಡ ಬರಬೇಕು. ಒಂದು ಒಂಬತ್ತು ಅಂಶ ಆಗಿಂದ ನಾಲ್ಕು ಒಂಬತ್ತು ಅಂಶ, ಆಮೇಲೆ ಐದು ಒಂಬತ್ತು ಅಂಶ, ಆಮೇಲೆ ಏಳು ಒಂಬತ್ತು ಅಂಶ. ಹಾಗಾದರೆ ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ಆಪ್ಷನ್ ಎ ಆಗಿದೆ. ಇನ್ನು ಐವತ್ತೇಳನೇ ಪ್ರಶ್ನೆ, ಐವತ್ತ ಏಳನೇ ಪ್ರಶ್ನೆ, ಎರಡು ಸಂಖ್ಯೆಗಳ ಮೊತ್ತ ಅರವತ್ತು ಸಾವಿರದ ಆರುನೂರು ಆಗಿದೆ. ಒಂದು ಸಂಖ್ಯೆ ಇನ್ನೊಂದು ಸಂಖ್ಯೆಗಿಂತ ಒಂಬತ್ತು ಸಾವಿರದ ನಾಲ್ಕುನೂರು ಕಡಿಮೆ ಇದ್ದರೆ ಚಿಕ್ಕ ಸಂಖ್ಯೆ ಕಂಡುಹಿಡಿಯಿರಿ. ನೋಡ್ರಿ, ಚಿಕ್ಕ ಸಂಖ್ಯೆ ಎಕ್ಸ್, ದೊಡ್ಡ ಸಂಖ್ಯೆ ಎಕ್ಸ್ ಪ್ಲಸ್ ಒಂಬತ್ತು ಸಾವಿರದ ನಾಲ್ಕುನೂರು, ಯಾಕಂದ್ರೆ ಅದಕ್ಕೆ ಹೆಚ್ಚೈತಿ, ಈಕ್ವಲ್ ಟು ಇವುಗಳ ಮೊತ್ತ ಅರವತ್ತು ಸಾವಿರದ ಆರುನೂರು. ಒಂದು ಎಕ್ಸ್ ಒಂದು ಎಕ್ಸ್ ಎರಡು ಎಕ್ಸ್ ಈಕ್ವಲ್ ಟು ಅರವತ್ತು ಸಾವಿರದ ಆರುನೂರು ಮೈನಸ್ ಒಂಬತ್ತು ಸಾವಿರದ ನಾಲ್ಕುನೂರು ಕಳೆಯೋಣ. ಎರಡು ಎಕ್ಸ್ ಈಕ್ವಲ್ ಟು ಈ ಜೀರೋಗೆ ಜೀರೋ ಕೊಟ್ಟುಬಿಡೋಣ. ನಾಲ್ಕರಲ್ಲಿ ಆರಲ್ಲಿ ನಾಲ್ಕು ಹೋದ್ರೆ ಎರಡು, ಜೀರೋದಲ್ಲಿ ಒಂಬತ್ತು ಹೋಗಲ್ಲ, ಹತ್ತರಲ್ಲಿ ಒಂಬತ್ತು ಹೋದರೆ ಒಂದು, ಕೈಲ ಒಂದು, ಆರಲ್ಲಿ ಒಂದು ಹೋದರೆ ಐದು, ಎರಡು ಒಂದಲೇ ಎರಡು, ಎರಡಲೇ ಒಂದು ಉಳಿತು, ಎರಡು ಐದಲೇ ಎರಡು ಆರಲೇ ಸೊನ್ನೆಗೆ ಸೊನ್ನೆ. ಸೊ ಎಕ್ಸ್ ಈಕ್ವಲ್ ಟು ಎಷ್ಟಾಯ್ತು? ಇಪ್ಪತ್ತೈದು ಸಾವಿರದ ಆರುನೂರು ಚಿಕ್ಕ ಸಂಖ್ಯೆ. ಹೀಗಾಗತ್ತೆ ಸರಿಯಾದ ಉತ್ತರ ಯಾವುದು ಅಂದರೆ ಆಪ್ಷನ್ ಬಿ. ದೊಡ್ಡ ಸಂಖ್ಯೆ ಕೇಳಿದರೆ ಇಪ್ಪತ್ತೈದು ಸಾವಿರದ ಆರುನೂರಕ್ಕೆ ಒಂಬತ್ತು ಸಾವಿರದ ನಾಲ್ಕುನೂರು ಕೂಡಿಸಿಬಿಟ್ರೆ ದೊಡ್ಡ ಸಂಖ್ಯೆ ಸಿಗ್ತದೆ. ಇನ್ನು ಐವತ್ತೆಂಟನೇ ಪ್ರಶ್ನೆ, ಹನ್ನೆರಡು ಹದಿನೈದು ಹದಿನೆಂಟರ ಲಸ. ನೋಡ್ರಿ, ಮೂರು ಎರಡರಲ್ಲೇ ಹೋಗುತ್ತೆ, ಎರಡು ಆರಲೇ ಹದಿನೈದಕ್ಕೆ ಹದಿನೈದು, ಎರಡು ಒಂಬತ್ತಲೆ, ಇನ್ನು ಎರಡು ಮೂರಲೆ ಹದಿನೈದಕ್ಕೆ ಹದಿನೈದು, ಒಂಬತ್ತಕ್ಕೆ ಒಂಬತ್ತು, ಇನ್ನು ಮೂರಲ್ಲೇ ಮೂರು ಒಂದಲೇ ಮೂರು ಐದಲೇ ಹದಿನೈದು, ಮೂರು ಮೂರಲೆ ಮೂರ ಒಂದಲೇ ಐದಕ್ಕೆ ಐದು, ಮೂರು ಒಂದಲೇ, ಇನ್ನು ಐದು ಒಂದಲೇ ರೀ. ನೆಕ್ಸ್ಟ್ ನೋಡ್ರಿ, ಎರಡು ಎರಡಲೇ ನಾಲ್ಕು, ನಾಲ್ಕು ಮೂರಲೇ ಹನ್ನೆರಡು, ಹನ್ನೆರಡು ಮೂರಲೇ ಮೂವತ್ತಾರು, ಇಂಟು ಐದು ಮಾಡಿದಾಗ ಒಂದು ನೂರ ಎಂಬತ್ತು ಬರ್ತಾ ಇದೆ. ಲಸ ಎಷ್ಟು ರೀ? ಒಂದು ನೂರ ಎಂಬತ್ತು. ಆಪ್ಷನ್ ಎ ಸರಿಯಾದ ಉತ್ತರ. ಐವತ್ತೊಂಬತ್ತನೇ ಪ್ರಶ್ನೆ, ಮೂರು ಮೈನಸ್ ಆರು ಪ್ಲಸ್ ಪುಷ್ಪಾವರಣ ಎರಡು ಕಂಸ ಇಪ್ಪತ್ತು ಭಾಗಲೇ ಐದು ಪ್ಲಸ್ ಆರು ಮೈನಸ್ ಮೂರು ಕಂಸ ಪುಷ್ಪಾವರಣ ಚೌಕಾವರಣ. ಮೂರು ಮೈನಸ್ ಆರು ಪ್ಲಸ್ ಪುಷ್ಪಾವರಣ ಎರಡು ಕಂಸದಲ್ಲಿ ಐದು ನಾಲ್ಕಲೇ ಇಪ್ಪತ್ತು, ನಾಲ್ಕು ಆರು ಮೈನಸ್ ಮೂರು ಕಂಸ ಪುಷ್ಪಾವರಣ ಚೌಕಾವರಣ, ಮೂರು ಮೈನಸ್ ಆರು ಪ್ಲಸ್ ಪುಷ್ಪವರ್ಣ ಎರಡು, ನಾಲ್ಕು ಪ್ಲಸ್ ಆರು ಹತ್ತು, ಹತ್ತರಲ್ಲಿ ಮೂರು ಹೋದರೆ ಏಳು, ಯಾವ ಇಂಟು ಏಳು ಪುಷ್ಪಾವರಣ, ಯಾವುದೇ ಚಿಹ್ನೆ ಇಲ್ಲ. ಮೂರು ಮೈನಸ್ ಆರು ಪ್ಲಸ್ ಏಳು ಎರಡರಲ್ಲಿ ಹದಿನಾಲ್ಕು, ಚೌಕ ಉಳಿ ಚೌಕಾವರಣ ಉಳಿತದ. ಸೊ ನೋಡಿರಿ, ಮೂರು ಪ್ಲಸ್ ನಾಲ್ಕು ಹದಿನೇಳು ಮೈನಸ್ ಆರು, ಹದಿನೇಳರಲ್ಲಿ ಆರು ಹೋದರೆ ಎಷ್ಟು ಉಳಿತದ? ಹನ್ನೊಂದು. ಆಪ್ಷನ್ ಬಿ ಸರಿಯಾದ ಉತ್ತರ. ಇನ್ನು ಅರವತ್ತನೇದು, ಒಂದು ಸಂಖ್ಯೆಯನ್ನು ಒಂದು ನಾಲ್ಕಾಂಶ ಭಾಗವನ್ನು ಒಂದು ಸಂಖ್ಯೆಯ ಒಂದು ನಾಲ್ಕಾಂಶ ಭಾಗವನ್ನು ಆ ಸಂಖ್ಯೆಯ ಒಂದು ಮೂರಾಂಶ ಭಾಗದಿಂದ ಕಳೆದರೆ, ಹಾಗಾದರೆ ಒಂದು ಸಂಖ್ಯೆ ಎಕ್ಸ್ ಐತಿ, ಎಕ್ಸ್ನ ಒಂದು ಮೂರಾಂಶ ಅಂದರೆ ಎಕ್ಸ್ ಭಾಗಲೇ ಮೂರು, ಅದರಲ್ಲಿ ಎಕ್ಸ್ ಭಾಗಲೇ ನಾಲ್ಕನ್ನು ಕಳೆದೇವಿ ಅಂದರೆ ಉತ್ತರ ಎಷ್ಟು ಬರ್ತದೆ? ಹನ್ನೆರಡು ಬರ್ತದೆ. ಲಸ ತೆಗೆನ ಎಷ್ಟು ಬರ್ತದೆ? ಹನ್ನೆರಡು. ನಾಲ್ಕಲೇ ಇದು ಮೂರಲೆ, ನಾಲ್ಕು ಎಕ್ಸ್ ಮೈನಸ್ ಮೂರು ಎಕ್ಸ್ ಈಕ್ವಲ್ ಟು ಹನ್ನೆರಡು. ಓರೆ ಗುಣಾಕಾರ ಮಾಡೋಣ. ನಾಲ್ಕು ಎಕ್ಸ್ ಒಳಗಡೆ ಮೂರು ಎಕ್ಸ್ ಹೋದರೆ ಎಕ್ಸ್ ಉಳೀತದೆ. ಹನ್ನೆರಡು ಹನ್ನೆರಡಲೇ ಒಂದು ನೂರ ನಲವತ್ತ್ನಾಲ್ಕು. ಹಾಗಾದರೆ ಆ ಸಂಖ್ಯೆ ಎಷ್ಟು? ಒಂದು ನೂರ ನಲವತ್ತ್ನಾಲ್ಕು. ಆಪ್ಷನ್ ಎ ಆಗಿದೆ.